Hello friends, ಎಲ್ಲರಿಗೂ ರುಚಿ ವಿಲ್ಲಾಗೆ ಸ್ವಾಗತ. ಇವತ್ತು ನಮ್ಮ ರುಚಿ ವಿಲ್ಲಾದಲ್ಲಿ ಒಂದು ಹೆಲ್ದಿ ರೆಸಿಪಿನ ಮಾಡೋಣ ಅಂತ ಹೇಳಿ ಮೆಂತ್ಯ ಸಜ್ಜಿಗೆನ ಮಾಡ್ತಾಯಿದ್ದೀನಿ. ಇದನ್ನು ಹೆಚ್ಚಾಗಿ ಬಾಣಂತಿಯರ ಸೊಂಟಕ್ಕೆ ಬಲ ಸಿಗಲಿ ಅಂತ ಹೇಳಿ ಮಾಡಿಕೊಡುವಂಥದ್ದು. ಸಜ್ಜಿಗೆ ಏನೋ ಮಾಡ್ಕೊಂಡು ಬಿಡ್ತೀವಿ, ಆದರೆ ಸಜ್ಜಿಗೆ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ಹಿಟ್ಟು ಬೇಕಲ್ವಾ, ಅದನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಈ ಮೆಂತ್ಯ ಸಜ್ಜಿಗೆ ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಒಂದು ಕೆ ಜಿ ಉದ್ದಿನಕಾಳು, ಒಂದು ಕೆ ಜಿ ಗೋಧಿ, ಒಂದು ಕೆ ಜಿ ಅಕ್ಕಿ, ಒಂದು ಇಂಚಷ್ಟು ಜೇಕಾಯಿ ಮತ್ತು ಬಜೆ, ಒಂದು ಕೆ ಜಿ ಮೆಂತ್ಯ. ಇವಾಗ ಎಲ್ಲ ಪದಾರ್ಥಗಳನ್ನು ಒಂದೊಂದಾಗಿ ಹುರ್ಕೊಳ್ಳೋಣ. ಇವಾಗ ನಾನು ಮೊದಲಿಗೆ ಉದ್ದಿನ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇವಾಗ ನಾನು ಗೋಧಿ ಹಾಕ್ಕೊಂಡಿದ್ದೀನಿ, ಇದನ್ನು ಅಷ್ಟೇ ಕೆಂಪಗೆ ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ನಾನು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಇದನ್ನು ಅಷ್ಟೇ ಹಸಿ ವಾಸನೆ ಎಲ್ಲ ಹೋಗೋ ಹಾಗೆ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಅಕ್ಕಿನೂ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ಕೆಂಪಗೆ. ಇಲ್ಲಿ ನಾನು ಒಂದು ಸ್ಟೀಲ್ ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಎಲ್ಲ ಹುರಿದಿರೋ ಐಟಮ್ಸ್ಗಳನ್ನ ಚೆನ್ನಾಗಿ ಆರಿಸಿ ನಾನು ಬಾಕ್ಸ್ಗೆ ಹಾಕೋತಾ ಇದ್ದೀನಿ.
ಜೇಕಾಯಿ ಮತ್ತು ಬಜ್ಜೆನ ಏನು ಹುರ್ಕೊಂಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಎಲ್ಲ ಈ ರೀತಿ ಮಿಕ್ಸ್ ಮಾಡಿ ಒಂದು ಸ್ಟೀಲ್ ಬಾಕ್ಸಲ್ಲಿ ಮಿಲ್ ಮಾಡಿಸ್ಬೇಕು. ಈ ರೀತಿ ನಾನು ಮೆಂತ್ಯ ಸಜ್ಜಿಗೆ ಹಿಟ್ಟನ್ನು ಪೌಡರ್ ಮಾಡಿಸ್ಕೊಂಡಿದ್ದೀನಿ. ಈ ಪೌಡರ್ನ ಯೂಸ್ ಮಾಡಿಕೊಂಡು ಮೆಂತ್ಯ ಸಜ್ಜಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಪಾತ್ರೆಗೆ ಎರಡು ಬೌಲ್ ಆಗುವಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಇಲ್ಲಿ ನನಗೆ ಎರಡು ಸಜ್ಜಿಗೆ ಮಾಡ್ತಾ ಇರೋದ್ರಿಂದ ಎರಡು ಬೌಲ್ ಸಾಕು. ಅರ್ಧ ಕಪ್ಪಷ್ಟು ಬೆಲ್ಲ. ಬೆಲ್ಲ ಕರಗಾದ್ಮೇಲೆ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಾದಮೇಲೆ ಒಂದೂವರೆ ಕಪ್ಪಷ್ಟು ಸಜ್ಜಿಗೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸಜ್ಜಿಗೆ ಹಿಟ್ಟು ಹಾಕಿದ್ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇದಾಗಿದೆ. ಮುದ್ದೆ ಕೋಲು ತೊಗೊಂಡು ಚೆನ್ನಾಗಿ ಹೊಂದಿಸ್ಕೊಳ್ಬೇಕು. ಗಂಟಿಲ್ದಾಗೆ ಚೆನ್ನಾಗಿ ತಿರುಕೊಂಡು ಈ ರೀತಿ ಹೊಂದಿಸ್ಕೋಬೇಕು ಮುದ್ದೆನ. ಈ ರೀತಿ ಹೊಂದಿಸ್ಕೋಬೇಕು. ನಿಮಗೆ ಸ್ಟವ್ ಮೇಲೆ ಇಟ್ಕೊಂಡು ಹೊಂದ್ಸೋದಕ್ಕೆ ಕಷ್ಟ ಅನಿಸಿದ್ರೆ ಕೆಳಗಡೆ ಇಟ್ಕೊಂಡಾದರೂ ಹೊಂದಿಸ್ಕೋಬೋದು. ನೋಡಿ, ಇವಾಗ ಆಗಿದೆ. ಇದನ್ನು ಮುದ್ದೆ ರೀತಿ ಕಟ್ಕೊಳ್ಳೋಣ. ಈ ರೀತಿ ಮುದ್ದೆ ಕೋಲಿರುತ್ತಲ್ವ, ಅದ್ರ ಮೇಲೆ ಹಾಕ್ಕೊಂಡು ಸಜ್ಜಿಗೆನ ಕಟ್ಕೊಳ್ಳೋಣ. ಕೈ ಸ್ವಲ್ಪ ಒದ್ದೆ ಮಾಡ್ಕೊಂಡು ಕಟ್ಟಿ, ಬಿಸಿ ಇರುತ್ತೆ. ಈ ರೀತಿಯಾಗಿ ನಮ್ಮ ಮೆಂತ್ಯ ಸಜ್ಜಿಗೆ ರೆಡಿಯಾಗಿದೆ.
ಇವಾಗ ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡೋ ಟೈಮ್. ಮೆಂತ್ಯ ಸಜ್ಜಿಗೆನ ಹಾಕ್ಕೊಂಡು ಈ ರೀತಿ ಸೆಂಟರಲ್ಲಿ ಥರ ಗುಳಿ ಥರ ಮಾಡಿ ತುಪ್ಪ ಹಾಕ್ಕೊಂಡು ತಿನ್ನುವಂಥದ್ದಿದು. ನಮ್ಮ ಹಳೆ ಕಾಲದ ಸಾಂಪ್ರದಾಯಿಕ ಅಡುಗೆಗಳಲ್ಲೊಂದಾದ ಸಿಹಿಯಾದ ಮೆಂತ್ಯ ಸಜ್ಜಿಗೆ ಒಮ್ಮೆ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.